ಸ್ನೇಹಿತರೆ, ಸದ್ಯ ರಾಜ್ಯ ಕಾಂಗ್ರೆಸ್ನಲ್ಲಿ ಅತ್ಯಂತ ಹೆಚ್ಚು ವಿವಾದಕ್ಕೆ ಒಳಗಾಗಿ ಚರ್ಚೆ ಆಗ್ತಿರ್ತಕ್ಕಂಥ ಒಂದೇ ಒಂದು ಹೆಸರು ರಣದೀಪ್ ಸಿಂಗ್ ಸುರ್ಜೆವಾಲಾ. ಈತ ನಿಜಕ್ಕೂ ಯಾರು? ಕರ್ನಾಟಕಕ್ಕೂ ಈತನಿಗೆ ಏನು ಸಂಬಂಧ? ಈ ರಣದೀಪ್ ಸಿಂಗ್ ಸುರ್ಜೆವಾಲಾ ಅಂತಕ್ಕಂಥ ಒಬ್ಬ ಮನುಷ್ಯ ನಿಜಕ್ಕೂ ಕೂಡ AICCಯಿಂದ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಾಗಿ ನೇಮಕವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಈತನ ಕೆಲಸ ಎಷ್ಟು ಇರಬೇಕು? ರಾಜ್ಯದಲ್ಲಿ ಪಕ್ಷದ ಸಂಘಟನೆ ವಿಚಾರಕ್ಕೆ ಈತ ಗಮನ ಕೊಡಬೇಕಾಗಿದ್ದಂಥದ್ದು ಆತನ ಕರ್ತವ್ಯ. ಆದರೆ ನಿಜಕ್ಕೂ ಕೂಡ ಸುರ್ಜೆವಾಲಾ ಮಾಡ್ತಿರೋದೇನು? ಸಂಪೂರ್ಣವಾಗಿ ಶಾಸಕರ ಒಂದು ಕಂಟ್ರೋಲ್ ತಗೊಳ್ತಕ್ಕಂಥ ಪ್ರಯತ್ನ, ಸರ್ಕಾರವನ್ನೇ ತನ್ನ ಹಿಡಿತದಲ್ಲಿ ಇಟ್ಕೊಳ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಈ ರಣದೀಪ್ ಸಿಂಗ್ ಸುರ್ಜೆವಾಲಾ ಇದೀಗ ಪ್ರಯತ್ನವನ್ನ ಮಾಡ್ತಾ ಇದ್ದು, ಒಂದು ರೀತಿ ಸೂಪರ್ ಸಿಎಂ ರೀತಿಯ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಈ ಸುರ್ಜೆವಾಲಾ ಅವರ ಈ ವರ್ತನೆಗೆ ನಿಜಕ್ಕೂ ಕೂಡ ರಾಜ್ಯದ ಕಾಂಗ್ರೆಸ್ನ ಸಿದ್ದರಾಮಯ್ಯ ಬಣ ಅಕ್ಷರಶಃ ತಿರುಗಿ ಬಿದ್ದಿದೆ. ಪದೇ ಪದೇ ರಾಜ್ಯಕ್ಕೆ ಆಗಮಿಸೋದ್ರ ಮೂಲಕ ಏನು ಸಾಮಾನ್ಯವಾಗಿ ಯಾವ ಪಕ್ಷ ಅಧಿಕಾರದಲ್ಲಿರುತ್ತೋ ಅವರ ಒಂದು ಉಸ್ತುವಾರಿಗಳು ಏನಾಗಿರ್ತಾರೋ ಅವರು ಸಾಮಾನ್ಯವಾದ ಕೆಲಸ ಏನು ಅಂದರೆ, ರಾಜಕಾರಣ ವಲಯದಲ್ಲಿ ಒಂದು ವಿಚಾರ ಕೇಳಿಬರುತ್ತೆ, ಇಲ್ಲಿ ರಾಜ್ಯ ಸರ್ಕಾರದ ಫಂಡನ್ನು ತೆಗೆದುಕೊಂಡು ಹೋಗಿ ಹೈಕಮಾಂಡ್ಗೆ ತಲುಪಿಸಕ್ಕಂಥದ್ದು. ಆದರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅಂತಕ್ಕಂಥ ಒಬ್ಬ ತಲೆಹರಟೆ ಈಗ ರಾಜ್ಯದ ಸರ್ಕಾರವನ್ನು ಸಂಪೂರ್ಣ ತನ್ನ ಹಿಡಿತಕ್ಕೆ ತೆಗೆದುಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದು, ಇದೀಗ ತನ್ನದೇ ಪಕ್ಷದ ಹಿರಿಯ ನಾಯಕರ ಒಂದು ಕೋಪಕ್ಕೆ ಗುರಿಯಾಗಿದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಬನ್ನಿ ಸ್ನೇಹಿತರೆ, ಈ ರಣದೀಪ್ ಸಿಂಗ್ ಸುರ್ಜೇವಾಲನ ಕಥೆಯನ್ನು ಒಂದ್ಸರಿ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಾಗಿ ನೇಮಕವಾಗಿರ್ತಕ್ಕಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಇದೀಗ ಇಡೀ ಸರ್ಕಾರವನ್ನ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳುವ ಪ್ರಯತ್ನವನ್ನ ಮಾಡೋದ್ರ ಮೂಲಕ ಸೂಪರ್ ಸಿಎಂ ರೀತಿಯ ವರ್ತನೆ ಮಾಡ್ತಿರ್ತಕ್ಕಂಥದ್ದು ಕಾಂಗ್ರೆಸ್ನ ಹಿರಿಯ ಶಾಸಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಅದರಲ್ಲೂ ಕೂಡ ಕಳೆದ ವಾರ 2 ಬಾರಿ ರಾಜ್ಯಕ್ಕೆ ಭೇಟಿ ಕೊಟ್ಟು ಸುಮಾರು 103 ಶಾಸಕರ ಒಂದು ಜೊತೆಯಲ್ಲಿ 1-to-1 meeting ಅನ್ನು ಮಾಡೋದ್ರ ಮೂಲಕ ಸಿದ್ದರಾಮಯ್ಯ ಬಣದ ಪ್ರಮುಖ ನಾಯಕರಾಗಿರ್ತಕ್ಕಂಥ KN Rajanna ಅವರು ನೇರವಾಗಿಯೇ ಸುರ್ಜೇವಾಲಾ ಈ ರೀತಿಯ ಒಂದು ಶಾಸಕರ ಅಭಿಪ್ರಾಯ ಸಂಗ್ರಹಣೆ ಮಾಡ್ತಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಸಹಿಸೋದಕ್ಕೆ ಸಾಧ್ಯವಿಲ್ಲ ಅನ್ನುವ ಒಂದು ಮಾತನ್ನ ಬಹಿರಂಗವಾಗಿ ಹೇಳಿದರು.
103 ಶಾಸಕರನ್ನ ಭೇಟಿಯಾದಂಥ ಸಂದರ್ಭದಲ್ಲಿ ಯಾವೊಬ್ಬ ಒಂದು ಶಾಸಕಾಂಗ ಪಕ್ಷದ ನಾಯಕನೂ ಇರಲಿಲ್ಲ, ರಾಜ್ಯದ ಮುಖ್ಯಮಂತ್ರಿಯೂ ಆ ಒಂದು ಸಭೆಯಲ್ಲಿರಲಿಲ್ಲ, ಉಪಮುಖ್ಯಮಂತ್ರಿ ಕೂಡ ಇರಲಿಲ್ಲ. ಇಂಥ ಒಂದು ಸಭೆಯನ್ನ ಕೇವಲ ತನಗೆ ಬೇಕಾಗಿರ್ತಕ್ಕಂಥ ಶಾಸಕರನ್ನ ಕರೆದು ಕರೆದು ಮೀಟಿಂಗ್ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನವರ ವಿರುದ್ಧವಾದ ಒಂದು ಅಭಿಪ್ರಾಯವನ್ನ ಆ ಶಾಸಕರಲ್ಲಿ ಮೂಡಿಸೋ ಪ್ರಯತ್ನಕ್ಕೆ ಈತ ಕೈ ಹಾಕಿದ್ದಾನೆ ಅನ್ನೋದು ಸಿದ್ದರಾಮಯ್ಯ ಬಣದ ಬಹುದೊಡ್ಡ ಆರೋಪ. ಇನ್ನೊಂದು ಕಡೆ ಶಾಸಕರ ಅಹವಾಲವನ್ನು ನಾನು ಸ್ವೀಕರಿಸ್ತೀನಿ, ಅನುದಾನಕ್ಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಾಸಕರು ಏನೆಲ್ಲ ಒಂದು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ, ಆ ಕಂಪ್ಲೇಂಟಿಗೆ ಸಂಬಂಧಪಟ್ಟಂತೆ ಸಂಬಂಧಪಟ್ಟ ಇಲಾಖೆಯ ಸಚಿವರನ್ನ ಕರೆದು ನಾನು ಈ ಸಮಸ್ಯೆಯನ್ನ ಬಗೆಹರಿಸ್ತೀನಿ ಅನ್ನುವ ಹೇಳಿಕೆಯ ಕೊಡುವಷ್ಟು ಮಟ್ಟಿಗೆ ಈತನನ್ನ ಕಾಂಗ್ರೆಸ್ ಸರ್ಕಾರ ಬಿಟ್ಕೊಂಡಿದೆ ಅಂದ್ರೆ ನಿಜಕ್ಕೂ ಕೂಡ ಸಿದ್ದರಾಮಯ್ಯನವರಿಗೆ ನಾಚಿಕೆಗೇಡು. ಪಕ್ಷದ ಉಸ್ತುವಾರಿಯಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಪಕ್ಷದ ಕೆಲಸವನ್ನ ಮಾಡಬೇಕೇ ಹೊರತು ರಾಜ್ಯ ಸರ್ಕಾರದ ಮೇಲೆ ತನ್ನ ಹಿಡಿತವನ್ನ ಸಾಧಿಸೋ ಪ್ರಯತ್ನವನ್ನ ಮಾಡಿದರೆ ನಿಜಕ್ಕೂ ಕೂಡ ರಾಜ್ಯದ ಜನ ಆತನಿಗೆ ಛೀಮಾರಿ ಹಾಕೋದಿನ ದೂರ ಇಲ್ಲ. ಅಷ್ಟಕ್ಕೂ ಸುರ್ಜೇವಾಲಗೂ ಕರ್ನಾಟಕಕ್ಕೂ ಏನ್ ಸಂಬಂಧ? ಈತ ನಮ್ಮ ಕರ್ನಾಟಕದ ವಿಧಾನಸಭೆ ಸದಸ್ಯನ? ಖಂಡಿತವಾಗ್ಲೂ ಅಲ್ಲ ಸ್ನೇಹಿತರೆ. ಇಂಥ ಒಬ್ಬ surjewala ರಾಜ್ಯದ ಮುಖ್ಯಮಂತ್ರಿಯನ್ನ ಬಿಟ್ಟು, ಕಾಂಗ್ರೆಸ್ ಪಕ್ಷದ ಶಾಸಕಾಂಗ ಸಭೆಯ ನಾಯಕರಾಗಿರ್ತಕ್ಕಂಥ ಮುಖ್ಯಮಂತ್ರಿಗಳನ್ನ ಬಿಟ್ಟು, kpcc ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವರನ್ನೂ ಬಿಟ್ಟು 2 ಬಾರಿ ರಾಜ್ಯಕ್ಕೆ ಬರೋದ್ರ ಮೂಲಕ ಸುಮಾರು 103 ಶಾಸಕರ ಒಂದು 1-to-1 meeting ಅನ್ನ ನಡೆಸಿರ್ತಕ್ಕಂಥದ್ದು ಕಾಂಗ್ರೆಸ್ ಪಾಳ್ಯದಲ್ಲಿ ಬಹುದೊಡ್ಡ ಆಕ್ರೋಶಕ್ಕೆ ಕಾರಣ ಆಗಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಬಣ ಈಗಾಗಲೇ aicc ಅಧ್ಯಕ್ಷರಾಗಿರ್ತಕ್ಕಂಥ mallikarjunkharge ಅವರಿಗೆ ಈತನ ವಿರುದ್ಧ ಒಂದು ದೂರನ್ನು ಕೂಡ ಸಲ್ಲಿಸಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ತಕ್ಷಣಕ್ಕೆ ಈತನನ್ನ ರಾಜ್ಯ ಕಾಂಗ್ರೆಸ್ನ ಉಸ್ತುವಾರಿಯಿಂದ ವಾಪಸ್ ಕರೆಸ್ಕೊಳ್ಬೇಕು ಅನ್ನುವ ಆಗ್ರಹವನ್ನ ಮಾಡ್ತಾ ಇದೆ. ಇಷ್ಟೆಲ್ಲ ಬೆಳವಣಿಗೆಗಳು ಆಗ್ತಾ ಇದ್ರು ಕೂಡ ಈತ ಮತ್ತೆ ರಾಜ್ಯಕ್ಕೆ ಮೊನ್ನೆ ಸೋಮವಾರ ಬರೋದ್ರ ಮೂಲಕ ಏನು ಆ 103 ಶಾಸಕರ ಒಂದು ಅಭಿಪ್ರಾಯ ಸಂಗ್ರಹಣೆ ಮಾಡಿದ್ರ, ಆ ಅಭಿಪ್ರಾಯದ ಸಂಗ್ರಹಣೆಯ ಮುಂದುವರೆದ ಭಾಗವಾಗಿ ಆ ಸಂಬಂಧಪಟ್ಟ ಇಲಾಖೆಯ ಸಚಿವರನ್ನ ಕರೆಯೋದ್ರ ಮೂಲಕ ಅವ್ರಿಗೆ ಕ್ಲಾಸ್ ತಗೊಳ್ತಾ ಇದ್ದಾನೆ ಅನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದ್ವು. ಈ ಒಂದು surjewala ಕರೆದಂತಹ ಸಭೆಗೆ ಮೊದಲು ಸಡ್ಡು ಹೊಡೆದಿದ್ದು ದಾವಣಗೆರೆ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ SS Mallikarjun. ನಾನು ಈಗಾಗಲೇ ಆ ವಿಚಾರವನ್ನ ಬಿತ್ತರ ಮಾಡಿದ್ದೆ. ಆತ ಕರೆದ ಸಭೆಗೆ ನಾನು ಯಾಕೆ ಹೋಗೋಣ, ನಾನು ಯಾಕೆ ಕಾರಣಕ್ಕೂ ಬರಲ್ಲ, ಆತ ಏನ್ ಬೇಕಾದ್ರೂ ನನ್ನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳಿ ಅನ್ನುವ ಒಂದು ಮಾತನ್ನ SS Mallikarjun ತನ್ನ ಆಪ್ತರ ಬಳಿ ಹೇಳಿದ್ರು. ಕೊನೆಗೆ SS Mallikarjun ಮೇಲೆ ಮುಖ್ಯಮಂತ್ರಿಗಳಿಂದ ಹಾಗೂ ಉಪಮುಖ್ಯಮಂತ್ರಿಗಳಿಂದ ಒತ್ತಡ ಹಾಕಿಸಿ ಆ ಸಭೆಗೆ ಭಾಗವಹಿಸುವ ರೀತಿಯಲ್ಲಿ surjewala ಮಾಡಿಕೊಂಡಿದ್ದ. ಅದಾದ ನಂತರ ಸಿದ್ದು ಬಣದಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥ ಇಬ್ಬರು ಪ್ರಭಾವಿ ಹಿರಿಯ ಸಚಿವರು ಇದೀಗ ಈತನ ಸಭೆಗೆ ಗೈರು ಹಾಜರಾಗೋದ್ರ ಮೂಲಕ ನೇರವಾಗಿ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ.
ಅದು ಮಧುಗಿರಿಯ ಶಾಸಕ knrajanna. ನೀವು ನನ್ನ ಸಭೆಗೆ ಬರಬೇಕು, ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ದೂರುಗಳು ನಿಮ್ಮ ವಿರುದ್ಧ ಬಂದಿದ್ದಾವೆ ಅನ್ನುವ ಒಂದು ಹೇಳಿಕೆಯನ್ನ ಈತ ದೂರವಾಣಿಯ ಮೂಲಕ knrajanna ಅವರಿಗೆ ಕೊಡ್ತಾರೆ. knrajanna ಅವರು ಇದು ಯಾವುದಕ್ಕೂ ಕೂಡ don't care, ನಾನು ನೀನು ಕರೀತಕ್ಕಂಥ ಸಭೆಗೆ ನಾನು ಬರೋದಿಲ್ಲ, ಮುಖ್ಯಮಂತ್ರಿಗಳಿಲ್ಲದೆ ಉಪಮುಖ್ಯಮಂತ್ರಿಗಳಿಲ್ಲದೆ ನೀನು ಮಾಡ್ತಕ್ಕಂಥ ಸಭೆಗೆ ಏನು ಅರ್ಥ ಇದೆ ಅನ್ನುವ ಒಂದು ಮಾತನ್ನು ನೇರವಾಗಿಯೇ ಈ ಸುರ್ಜೇವಾಲನ ಮುಂದೆ ಹೇಳಿದ್ದಾರೆ ಅನ್ನುವ ಒಂದು ಮಾಹಿತಿಗಳಿದ್ದಾವೆ. ಇದೇ ಕಾರಣಕ್ಕೆ knrajanna ಈಗ ವಿದೇಶಿ ಪ್ರವಾಸಕ್ಕೆ ಹೋಗಿದ್ದಾರೆ. ಇನ್ನೊಬ್ಬರು ಸಿದ್ದರಾಮಯ್ಯನ ಬಲಗೈ ಬಂಟನಂತಿರ್ತಕ್ಕಂಥ ಸಮಾಜ ಕಲ್ಯಾಣ ಸಚಿವ HC ಮಹದೇವಪ್ಪನವರು ಕೂಡ ಈ surjewala ಕರೆದಿರ್ತಕ್ಕಂಥ ಸಭೆಗೆ ಗೈರು ಹಾಜರಾಗೋದ್ರ ಮೂಲಕ ನಿಮ್ಮ ಈ ಒಂದು ಉದ್ದಟತನದ ವರ್ತನೆಯನ್ನು ನಾವು ಸಹಿಸೋದಿಲ್ಲ ಅನ್ನುವ ಒಂದು ಸಂದೇಶವನ್ನು ರವಾನಿಸ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನೊಂದು ಕಡೆ dkshivakumar ಅವರ ಪರವಾಗಿ ಈತ ಕೆಲಸ ಮಾಡ್ತಿದ್ದಾನೆ, dkshivakumar ಅವರ ಬೆಂಬಲಿಗ ಶಾಸಕರ ಸಂಖ್ಯೆಯನ್ನು ಹೆಚ್ಚಿಸುವ ಒಂದು ಪ್ರಯತ್ನದ ಫಲ ಮುಂದುವರೆದ ಭಾಗವಾಗಿಯೇ 1-to-1 meeting ಅನ್ನ ಶಾಸಕರ ಜೊತೆ ಮಾಡೋದ್ರ ಮೂಲಕ ಸಿದ್ದರಾಮಯ್ಯನವರನ್ನ ಆ ಒಂದು ಶಾಸಕರಿಂದ ದೂರ ಮಾಡೋ ಪ್ರಯತ್ನಕ್ಕೆ ಈ surjewala ಕೈ ಹಾಕ್ತಿದ್ದಾನೆ ಅನ್ನೋದು ಬಹುದೊಡ್ಡ ಆರೋಪ ಸಿದ್ದರಾಮಯ್ಯ ಬಣದಿಂದ ಕೇಳಿ ಬರ್ತಾ ಇದೆ. ಈಗಾಗಲೇ ಸಿದ್ದು ಬಣ ತಮ್ಮ ರಾಜ್ಯ ಉಸ್ತುವಾರಿಗಳ ವಿರುದ್ಧ ತಿರುಗಿ ಬಿದ್ದಿದ್ದು, ಈ ಕಾಂಗ್ರೆಸ್ನ ಈ ರೀತಿಯ ಒಂದು ಮುಖ್ಯಮಂತ್ರಿ ಕುರ್ಚಿಯ ಜಟಾಪಟಿಗೆ ಈತನೇ ಪ್ರಮುಖ ಕಾರಣ ಅನ್ನುವ ಆರೋಪವನ್ನ ಸಿದ್ದರಾಮಯ್ಯ ಬಣ ಮಾಡ್ತಾ ಇದೆ. ಈಗಾಗಲೇ ಸುರ್ಜೇವಾಲನನ್ನ ಉಸ್ತುವಾರಿಯಿಂದ ವಾಪಸ್ ತೆಗೆದುಕೊಳ್ಬೇಕು ಅನ್ನುವ ಆಗ್ರಹವನ್ನ ಮಾಡಿದ್ದು, ಒಂದು ವೇಳೆ ಕಾಂಗ್ರೆಸ್ನ ಹೈಕಮಾಂಡ್ ಈ ಕುರಿತು ಸ್ಪಷ್ಟ ನಿರ್ಧಾರಕ್ಕೆ ಬರದೇ ಹೋದರೆ ಸಿದ್ದರಾಮಯ್ಯ ಬಣ ಬಹಿರಂಗವಾಗಿಯೇ ತಮ್ಮ ಹೈಕಮಾಂಡ್ನ ವಿರುದ್ಧ ತಿರುಗಿ ಬೀಳುವ ಸಾಧ್ಯತೆಗಳೇ ನಿಚ್ಚಳವಾಗಿ ಕಾಣಿಸ್ತಾ ಇದ್ದಾವೆ. ಇದೇ ಸಂದರ್ಭದಲ್ಲಿ ರಾಜ್ಯಕ್ಕೆ ಸಂಬಂಧವಿಲ್ಲದ, ರಾಜ್ಯದ ಯಾವುದೇ ಒಂದು ಸದನದ ಸದಸ್ಯನಾಗದೇ ಇರತಕ್ಕಂಥ surjewala ಶಾಸಕರ ಸಭೆಯನ್ನ ಕರೆಯೋದ್ರ ಮೂಲಕ, ಸಚಿವರ ಸಭೆಯನ್ನ ಕರೆಯೋದ್ರ ಮೂಲಕ ಅಪಹಾಸ್ಯಕ್ಕೆ ಕಾಂಗ್ರೆಸ್ ಅನ್ನ ಈಡು ಮಾಡಿದ್ದಾನೆ ಅಂದ್ರೆ ತಪ್ಪಾಗೋದಿಲ್ಲ. ನಿಜಕ್ಕೂ ಇಡೀ ದೇಶದಲ್ಲಿ ನಾನೊಬ್ಬ ಬಲಿಷ್ಠ ಮುಖ್ಯಮಂತ್ರಿ ಎನ್ನುವ ಹೇಳಿಕೆಯನ್ನ ಕೊಡ್ತಕ್ಕಂಥ ಸಿದ್ದರಾಮಯ್ಯನವರು ಈ ರೀತಿಯ ಒಂದು ಅಪಮಾನವನ್ನ ಯಾವ ರೀತಿ ಸಹಿಸಿಕೊಳ್ತಾರೆ ಅನ್ನೋದೇ ನಿಜಕ್ಕೂ ಕೂಡ ಅಚ್ಚರಿಯಾಗಿದೆ. ಕಾದ್ ನೋಡೋಣ ಸ್ನೇಹಿತರೆ, ಈ ಸುರ್ಜೇವಾಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ನಿಜಕ್ಕೂ ಕೂಡ ಈತನನ್ನ ರಾಜ್ಯ ಉಸ್ತುವಾರಿಯಾಗಿ ಮುಂದುವರಿಸಿದ್ದೇ ಆದ್ರೆ ರಾಜ್ಯದ ಕಾಂಗ್ರೆಸ್ನ ಭಿನ್ನಮತ ಇನ್ನಷ್ಟು ಉಲ್ಬಣ ಆಗುತ್ತಾ ಅನ್ನೋದನ್ನ ಕಾದ್ ನೋಡಬೇಕು. ಈ ವಿಚಾರದ ಕುರಿತು ನಿಮ್ಮ ವೈಯಕ್ತಿಕ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.